ಕಣ್ಣೀರ ಇಳುತ್ತವ್ರೆ ಅಪ್ಪಯ್ಯ ಎನ್ನುತ್ತ ಮೊಮ್ಮಕ್ಕಳೆಲ್ಲ, ಕಣ್ಣೀರ ಇಳುತ್ತವ್ರೆ ಅಪ್ಪಯ್ಯ ಎನ್ನುತ್ತ ಮೊಮ್ಮಕ್ಕಳೆಲ್ಲ. ನಾಲ್ಕು ಜನರ ಯಗಲಿನಲಿ ಮರಳೆ ಗ್ರಾಮದ ಬೀದಿಯಲಿ ಮಲ್ಲಿಗೆ ಹೂವಿನ ಸಿಂಗಾರ, ಅಯ್ಯೋ ನನ್ನ ಬಂಗಾರ. ಹೋಗಿ ತೆರಪ್ಪ ಸ್ವರ್ಗವ, ಹೋಗಿ ತೆರಪ್ಪ ಸ್ವರ್ಗವ, ಕಣ್ಣೀರಿನ ನಮನ ನಿನಗೆ. ಹೋಗಿ ತೆರಪ್ಪ ಸ್ವರ್ಗವ, ಕಣ್ಣೀರಿನ ನಮನ. ನಾಲ್ಕು ಜನರ ಯಗಲಿನಲಿ. ಹೆಸರು
ಚಂದ್ರು ಅಂತ.
ಶಂಕರಪ್ಪ ಚಂದ್ರು.
ಚಂದ್ರು.
ನಮ್ಮ ಚಂದ್ರಣ್ಣನವರು ಈ ಕಲೆಯನ್ನ ಪ್ರೋತ್ಸಾಹಿಸಲು ಈ ಕಲಾವಿದರಿಗಾಗಿ ಬಹುಮಾನ ರೂಪದಲ್ಲಿ ಒಂದು ಮುಯ್ಯನ್ನು ಮಾಡಿದ್ದಾರೆ. ಭಗವಂತ ಅವರಿಗೆ ಅವರ ಮನೆ ಮಂದಿಗೆ ಆಯುರಾರೋಗ್ಯ ಆಯುಷ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಇಲ್ಲಿ ಯಾವ ನಮ್ಮ ಮಹಾದೇವನವರು ಮಾದೇಗೌಡರು ಬಂಧು ಬಳಗವನ್ನೆಲ್ಲ ಈ 11ನೇ ದಿವಸದಲ್ಲಿ ಬಿಟ್ಟು ಪರಂಧಾಮಕ್ಕೆ ನಾವು ಹಲವಾರು ವಿಧವಾಗಿ ಹೇಳ್ತೀರಿ. ಶಿವೈಕ್ಯರಾದರು, ಮಣ್ಣು ಸೇರ್ಕೊಂಡ್ರು, ಸ್ವರ್ಗಸ್ಥರಾದರು. ಈ ರೀತಿಯಾಗಿ ಯಾವುದೋ ಒಂದು ರೀತಿಯಲ್ಲಿ ಆ ಭಗವಂತನ ಪಾದವನ್ನು ಅವರು ಸೇರ್ಕೊಂಡ್ಬಿಟ್ಟಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಜಗದ್ರಕ್ಷಕನಾತಕ್ಕಂಥ ಕೃಷ್ಣ ಪರಮಾತ್ಮನ ಒಂದು ಆಶೀರ್ವಾದ, ಅವನ ಕರುಣೆ ಅವರಿಗೆ ಬೇಕೇ ಬೇಕು ಅಂದ ಮೇಲೆ ನೀವೆಲ್ಲರೂ ಗಟ್ಟಿಯಾಗಿ ಹೇಳಬೇಕು ಒಂದ್ಸಾರಿ, ಜೈ ಇಂದಿರಾ ರಮಣ ಗೋವಿಂದ. ತಿರುಪ್ತಿಯವರು ಗೋವಿಂದ ಅಂದಂಗಂತಾರೆ ಇವರು. ನಿಜವಾಗ್ಲೂ ಗೋವಿಂದ ಅಂದ್ಬಿಟ್ರೆ ನಾವು ಈ ಜಾಗಟೆಯ ಒಂದು ದೇವಸ್ಥಾನಕ್ಕೆ ಹೋದ್ರೆ ಗಂಟೆ ಬಾರಿಸ್ತೀವಿ, ಮನೇಲಿ ದಾಸಪುರ ಒಂದು ಜಾಗಟೆ ಬಾರಿಸ್ತೀವಿ. ಅದಕ್ಕೆ ಹೇಳಿ ಆ ಅಲೆ ಯಾವ ರೀತಿಯಾಗಿ ಬರುತ್ತೋ ಅದೇ ರೀತಿಯಾಗಿ ನಾವು ಕೂಗುವ ಶಬ್ದ ಇರ್ಬೇಕಂತೆ. ಗೋ ಇವ ಏನು ಊರೂರ್ ಮೇಲೆ ಹೇಳ್ಕೊಂಡು ಹೇಳ್ಕೊಂಡು ತಿರುಗಿ ರೂಢಿ ಆಗದೆ ಅಂತ ನಮ್ಗನ್ನ ಕಾಯ್ತದೆ ಅಂತಾರ.
ಈಗಂತಾರದೆ ಈಗಂತಾರ
ಈಗಂತಾರ
ಈಗ ಹೇಳಿದ್ರಲ್ಲ.
ಅಲ್ಲ ಅಂತಾರೆ. ಈ ತಿರುಪ್ತಿಗೆ ಹೋಗೋರು ಹಂಗೇನೆ, ಹೋಗುವಾಗ ಚೆನ್ನಾಗೇ ಹೋಯ್ತಾರೆ, ಗೋವಿಂದ ಗೋವಿಂದ. ಅತ್ತಿನ ಬರೋಷ್ಟೊತ್ತು ಕಾಲೆಯ ತಲೆ ಕೆರೆದ್ಬಿಟ್ಟಿರ್ತಾರೆ, ಮೂರ್ ನಾಮ ಬೇರೆ, ಅಕ್ಕಿ ತಿನ್ ಬಾಯಿ ನಂಗೆ ಎಲ್ಲ ಒಣಗೋಗಿರ್ತದೆ. ಗೋವಿಂದ ಗೋವಿಂದ. ಮೊನ್ನೆ ನಾನು ಬಸ್ಸಲ್ಲಿ ಬರ್ತಾ ಇದ್ದೀನಿ, ಯಾರೋ ಅಜ್ಜಮ್ಮ ಹಿಂದ್ಲು ಸೀಟಲ್ಲಿ ಕೂತಿತ್ತು, ನಾನು ಮುಂದೆ ಕೂತಿದ್ದೆ. ಪಾಪ ಅಲ್ಲೇ ವಯಸ್ಸಾಗ್ಬಿಟ್ಟದೆ, ಮೇಲೆ ಕೆಳಗೇನು ಇಲ್ಲ ಅಂದ್ರೆ ತಪ್ಪು ತಿಳ್ಕೊಬೇಡಿ. ಇದು ಅಲ್ಲು ಅಲ್ಲು.
ಅಲ್ಲೂ ಅಲ್ಲೂ ಅಲ್ಲೂ.
ದಾಸ್ರೇ ಏನವ ಎಲ್ಲೋಗಿದ್ರಿ? ಮೊನ್ನೆ ಇದ್ರ ಬೆಂಗಳೂರು ಆಚೆ ಕತೆ ಇತ್ತು, ಹೋಗಿದೆ ಕಂದ್ರವ. ನೀನೆಲ್ಲಿಗೆ ಹೋಗಿದೆ? ಸ್ವಾಮಿ ತೀರ್ಥಿಗೆ ಹೋಗಿದೆ. ಒಳ್ಳೇದಾಗ್ಲಿ ಬಾ, ವೆಂಕಟರಮಣ ಸ್ವಾಮಿ ದರ್ಶನ ಆಯ್ತು. ತೋನ್ ಮನೆ ಹಾಳಾಗ ಅಂದ್ಲು. ಯಾರ ಮನೆ ಸ್ವಾಮಿ? ಆ ಪೊಲೀಸ್ನವನ್ ಮನೆ. ಏನ್ ಮಾಡುದವ ಸ್ವಾಮಿ? ಇನ್ನೇನ್ ಗರ್ಭಗುಡಿ ಬಾಗ್ಲಿಗೆ ಹೋಗಿ ವೆಂಕಟರಮಣ ಸ್ವಾಮಿ ನೋಡ್ಬೇಕು, ಕತ್ತು ಮೇಲೆ ಕೈ ಹಾಕಿ ನೂಕ್ಬಿಟ್ಟ, ದೇವ್ರು ನೋಡ್ಲೇ ಇಲ್ಲ ನಾನು. ಇನ್ಯಾಕವ ಬರೀ ತಲೆ ಬಳಸ್ಕೊಳಕ್ ಹೋಗಿದೆ ಇಲ್ಲಿಂದ. ಆ ತಲೆ ತಾನೇ ನೆಟ್ಟಕ್ಕೆ ಅವನ ಯಗಣ ಕವರ್ ನಾನು ಕವರ್ ಮಾಡ್ಕವನೆ. ಇಲ್ಲೇ ಯಾವ್ದಾರ ಒಂದು ಶಾಪ್ಗೆ ಮೈಸೂರು ಸ್ಯಾಂಡಲ್ ಸೋಪು ಅಂತ ಕೊಟ್ಬಿಟ್ಟಿದ್ರೆ ನುಣ್ಣು ಕೊಡ್ದು ಬಿಡೋನು. ಈ ಯಗಣ ಕವರ್ ನಂಗೆ ಕವರ್ಸ್ಕೊಬರಕ್ ಹೋಯ್ತ ತಿರುಪ್ತಿಗೆ. ಹಾಗೆ ಆಡಂಬರದ ಭಗವಂತ ಆಗಬಾರ್ದು, ಭಕ್ತಿಯಿಂದ ಹೇಳಿ ಎಲ್ಲರೂ ಗಟ್ಟಿ ಹೇಗೆ ಹೇಳಿ. ನಮ್ಮ ಮಾರೇಗೌಡರು ಖಂಡಿತವಾಗ್ಲೂ ಕೂಡ ಆ ಪರಮಾತ್ಮನ ಸಾನ್ನಿಧ್ಯ ಸೇರ್ಕೊಳ್ಳೋದು ಸಂದೇಹನೇ ಇಲ್ಲ. ಒಂದು ಮಾರ್ದೂರ ಕೈಲಾಸ ಕಡೆ, ಆ ವೈಕುಂಠದ ಕಡೆ ಸಾಕ್ತಾ ಇರ್ತಾರಂತೆ. ಆ ಮಾದೇಶ್ವರನ ಪಾದವನ್ನು ಸೇರ್ಕೊಳ್ತಾ ಇರ್ತಾರೆ. ಜೈ ರಮಣ ಗೋವಿಂದ, ಆತ್ಮರಾಮ ಪರಬ್ರಹ್ಮ ಗೋವಿಂದ, ಭಕ್ತರುದ್ಧಾರ ಮಾಡು ಗೋವಿಂದ, ಗೋವಿಂದ ಅಂದವ್ರಿಗೆಲ್ಲ ಸಂರಕ್ಷಣೆ ಮಾಡೋ ಗೋವಿಂದ. ಜಯ ನಮ ಪಾರ್ವತೀ ಪದಯೇ ಹರ ಹರ. ಇಷ್ಟಾರು ಬಂದ್ರೆ ನಾವು ಕತೆ ಮಾಡಿದ್ಕೂ ಸಾರ್ಥಕ, ನೀವು ಹೇಳಿದ್ಕೂ ಸಾರ್ಥಕ. ಇಲ್ಲಿ ಯಾವ ಧರ್ಮನಂದನ ವಿಪರೀತವಾಗಿ ನಕ್ಕನಲ್ಲ, ಎದುರು ಕುಂತಿದ್ದ ದುರ್ಯೋಧನಿಗೆ ಮುಖ ಕಪ್ಪು ಬಣ್ಣಕ್ಕೆ ತಿರುಗಿಬಿಡ್ತು. ಛೇ, ಇಷ್ಟೊಂದು ಜನಗಳ ಮಧ್ಯದಲ್ಲಿ ನನಗೆ ಅಪಮಾನವಾಯ್ತಲ್ಲ, ಈ ಶಕುನಿ ಮಾತನ್ನು ಕೇಳಿ ನಾನು ಆಟ ಕುಂತ್ಕೊಂಡದೆ ತಪ್ಪಾಯಿತು, ಆಟವೇ ಬೇಡ ಅಂತ ಕುಳಿತಿದ್ದವನು ದಡ್ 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 ನೋಯ್ತಾವನೆ. ಏ ಬಾರಯ್ಯ, ಏ ಹೋಗ್ ಮಾವ, ನಿನ್ನ ಮಾತನ್ನು ಕೇಳಿ ನನಗೆ ಅವಮಾನವಾಯ್ತು, ನಾನು ಮತ್ತೆ ಆಟ ಆಡಲ್ಲ. ಏ ಬಾರಯ್ಯ, ಒಂದ್ಸಲ ಸೋಲ್ತಾರೆ ಇನ್ನೊಂದ್ಸಲ ಗೆಲ್ತಾರೆ, ಇಬ್ರು ಒಂದೇ ಸಲ ಗೆದ್ದಾಕಾಯ್ತದೇನಿಯ? ಬಾರೋ ಮಾವ, ಏನಾದರೂ ಪಣದಲ್ಲಿ ಇಟ್ಟರೆ ನಾನು ಆಟವನ್ನು ಆಡ್ತೀನಿ, ಇಲ್ಲವಾದ್ರೆ ನಾನು ಆಟವನ್ನು ಆಡೋಲ್ಲ. ಏನ್ ಇಡ್ಬೇಕಪ್ಪ? ರಾಜ್ಯವ ನಾನು ಗಿರಿಸುವೆ ರಾಜ್ಯವ. ಕೇಳುವ ಧರ್ಮಜನ, ಕೇಳುವ ಧರ್ಮಜನ, ಆಡ್ವನೆಯನೋಳೋ ರಾಜ್ಯವ ನಾನು ಪಣದೊಳಗಿರಿ. ನಾನು ನನ್ನ ರಾಜ್ಯವನ್ನು ಕಟ್ಟಿ ಹಾಡಬಲ್ಲೆ, ಕೇಳುವ ಧರ್ಮರಾಯನನ್ನ. ಬೆಣ್ಣೆಯಂತಹ ಹೃದಯ, ಪರರಿಗೆ ನೋವಾದರೆ ತಡೆಯಲಾರದಂತಹ ಸಹೃದಯವುಳ್ಳಂತ ಧರ್ಮರಾಯ ಆ ತಮ್ಮನ ಮನಸ್ಸನ್ನು ಸಮಾಧಾನ ಪಡಿಸಕ್ಕೂ ಏನೋ ತಾನು ಕೂಡ ಒಪ್ಪಿಕೊಂಡಂತೆ, ನಾನು ನನ್ನ ರಾಜ್ಯವನ್ನು ಕಟ್ತೀನಿ, ಬಾರೋ ಬಾರೋ ಸುಯೋಧನ, ಹಾಡೋಣ ಬಾರೋ ಅಂದ್ರೆ ಬಂದು ಕುಳಿತಂತಹ ದುರ್ಯೋಧನ ತಮ್ಮ ತಮ್ಮ ರಾಜ್ಯವನ್ನು ಕಟ್ಟಿ ಹಾಡ್ತಾ ಇದ್ದಾರೆ. ದಾಳವನ್ನ ಕುಲುಕಿ ಹೆಸೆದಾಗ ನಗುವಿನ ಹಬ್ಬರದಲ್ಲಿ ಭಗವಂತ ಕೃಷ್ಣ ಪರಮಾತ್ಮನ ಮರೆತುಬಿಟ್ಟ ಧರ್ಮರಾಯ. ದೈವಬಲ ಇವಿಲ್ಲ ಧರ್ಮರಾಯರಿಗೆ. ದಾಳವನ ಯಾವ ಕುಲುಕಿ ಎಸ್ನೋ ಉರುಳಿ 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 ಸೋತ ರಾಜ್ಯವನ್ನ. ನಕ್ಕ ದುರ್ಯೋಧನ, ರಾಜ್ಯವು ನನ್ನ ವಶವಾಯಿತು, ಮುಂದಿನ ಆಟಿಕೆ ನೀಡ್ತೀಯ? ಮಂದಿ ಮಾರ್ಬಲವ ಪಣದೊಳಗಿರಿಸುವೆ, ಮಂದಿ ಮಾರ್ಬಲವ ಬಿಡೋದಿ ದಾಳವ, ಬಿಡೋದಿ ದಾಳವ ದುರ್ಯೋಧನ, ಮಂದಿ ಮಾರ್ಬಲವ ಪಣದೊಳಗಿರಿ. ಮಂದಿ ಮಾರ್ಬಲ ವಜ್ರ ವೈಡೂರ್ಯ ಧನಕನಕ ವಸ್ತು ವಾಹನ ಪೀತಾಂಬರಾದಿಗಳೆಲ್ಲ ಇಟ್ಟ, ಅದರಲ್ಲಿಯೂ ಸೋತ. ಶಿವನೇ ಮಕ್ಕಳಾಟವೆಂದಾಡಲು ಹೋಗಿ ಸಕಲ ಸಾಮ್ರಾಜ್ಯ ಮಂದಿ ಮಾರ್ಬಲ್ಲ ಕಳ್ಕೊಬಿಟ್ಟಲ್ಲ. ಕಣ್ಣೀರು ಬಂತು ಧರ್ಮರಾಯರಿಗೆ, ಕಣ್ಣಲ್ಲಿ ದುಃಖ ಪಡ್ತಾ ಇದ್ದಾನೆ. ಶಕುನಿ ಹೇಳ್ದ, ಅಳಬೇಡ, ಅಳುವುದರಿಂದ ಪ್ರಯೋಜನವಿಲ್ಲ, ಯಾವುದೇ ಆಟ ಆಡಿದ್ರು ಮೂರು ಆಟವನ್ನು ಆಡಬೇಕು, ಈ ಆಟದಲ್ಲಿ ಗೆಲುವು ನಿಂದೆ, ಬಿಡುವುದಾಡಣ ಅಂದ. ಮಾವ, ಆಡುವುದಕ್ಕೆ ನನ್ನಲ್ಲಿ ನೇನಿದೆ? <laughs> ಇದಾರಲ್ಲಿಯ ನಿನ್ನ ಬೆನ್ನ ಹಿಂದೆ ಬಿದ್ದಂತ ಸಹೋದರರು ಅಗ್ನಿ ಸಾಕ್ಷಿಯಾಗಿ ತಾಲಿ ಕಟ್ಟಿದ ದ್ರೌಪದಿ ಇಟ್ಟುಬಿಡು ಮಾವ. ನೀಡ ಯಾ ಸುಮ್ಮನೆ ಹೇಳ್ಕೊಟ್ಟು ಮಾತು ಕಟ್ಕೊಟ್ಟು ಬುತ್ತಿ ಎಲ್ಲಿವರೆಗೂ ಬರ್ತದೆ? ಶಕುನಿಯ ಕುತಂತ್ರವನ್ನರಿಯದಂತಹ ಧರ್ಮನಂದನ ಹೆಂಡತಿಯನ್ನ ಒಂದೇ ತಾಯಿಯ ಎದೆ ಹಾಲನ್ನು ಕುಡಿದು ಹಿಂದೆ ಬಂದಂತಹ ತಮ್ಮಂದಿರನ್ನ ಕ್ಷುಲ್ಲಕವಾದ ಜೂಜಿನಲ್ಲಿ ಇಟ್ಟ.
ಸ್ವಲ್ಪ ನಿಧಾನ ಮಾಡಿ, ದಾಳ ಬಿಡಬೇಡ. ಯಾಕಪ್ಪ ಈ ಆಟದಲ್ಲಿ ಸೋತಂತವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಮಾಡಬೇಕು. ಅಂದ್ರೆ ಅಜ್ಞಾತವಾಸದಲ್ಲಿ ಕುರುಕನ್ನ ಕಂಡಿಡಿದಿದೆಯಾ ನಿಜವಾದ್ರೆ ಮತ್ತೆ ಹಿಂತಿರುಗಿ ಬಂದು 12 ವರ್ಷ ವನವಾಸ ಮಾಡಬೇಕು. ಇದೆಲ್ಲ ತಿಳ್ಕೊಂಡಿದ್ದೀರಾ ನೀವು? ಅಜ್ಞಾತವಾಸ ಅಂದ್ರೆ ಏನ್ ಹೇಳಿ? ಅಜ್ಞಾತವಾಸದಲ್ಲಿ ಅವ್ರ ಗುರುತನ್ನ ಕಂಡಿಡಿದು ಬಿಟ್ರೆ ಮತ್ತೆ 12 ವರ್ಷ ವನವಾಸ ಮಾಡಬೇಕು. ಬಿಡು ದಾಳನ ಅಂದ. ದಾಳವನ್ನು ಕುಲುಕಿ ಎಸೆದರೆ ಆ ದಾಳಗಳು ಉರುಳಿ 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 ಅದರಲ್ಲಿಯೂ ಸೋತ ಧರ್ಮಜ. ಮೂರನೇ ಆಟದಲ್ಲಿ ಸೋತಾಗ ಕಣ್ಣಲ್ಲಿ ಕಣ್ಣೀರು ದಳ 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 ಹರಿತಾ ಇದೆ. ಮಕ್ಕಳ ಆಟವೆಂದು ಆಡಲು ಹೋಗಿ ಎಲ್ಲವನ್ನು ಕಳೆದುಕೊಂಡೆ. ಅಗ್ರಜ, ನಾಳೆಯೇ 12 ವರ್ಷ ವನವಾಸಕ್ಕೆ ನೀನು ಸಿದ್ಧವಾಗಬೇಕು, ಎಚ್ಚರ. ಭಾರವಾದ ಮನಸ್ಸಿನಿಂದ ಮೇಲಕ್ಕೆದ್ದ ಧರ್ಮದತ್ತನ ಆಕಾಶವೇ ಅವನ ತಲೆ ಮೇಲೆ ಬಿದ್ದಂತಾಗಿದೆ. ಹಿಂತಿರುಗಿ ಹೋಗಿ ಮೋರೆಯ ನಾನು ಹೇಗೆ ತೋರಲಿ ನನ್ನ ಅನುಜರಿಗೆ? ಏನುತ್ತರವನ್ನು ಕೊಡಲಿ ನಾನವರಿಗೆ? ವಿಧಿ ದೈವವೇ ದೈವವೇ ದೈವವೇ. ರಥವನ್ನೇರಿದ್ದಾನೆ, ದುಃಖದಿಂದ ಬರ್ತಾ ಇದ್ದಾನೆ ಇಂದ್ರಪ್ರಸ್ಥಪುರಕ್ಕೆ. ಆ ಕಡೆಯಿಂದ ಭೀಮಸೇನ ಹೆಗಲ ಮೇಲೆ ಗದೆಯನ್ನು ಹೊತ್ತುಕೊಂಡು ದಢ ದಢ ದಢ. ಅಣ್ಣನ ಕಣ್ಣೊಳಗೆ ಸುರಿಯುತ್ತಿರುವ ಕಣ್ಣೀರನ್ನು ನೋಡಿದ ವೃಕೋದರ. ಅಗ್ರಜ, ಇದೇನಿದು ನಿನ್ನ ಕಣ್ಣೊಳಗೆ ಕಣ್ಣೀರು? ಯಾವನಿಂದ ಬಂತು ನಿನಗೆ ಕಣ್ಣೀರೇಳು? ಅವನ ಯಾವನೇ ಆಗಿರಲಿ, ಇಳಿದವನ ದಳದಳ ಹೆಳೆತಂದು ಈ ಭೂಮಿಂಡ ಕೊರಿ ಅಂತ ಅಣ್ಣ ದೇವತೆಗಳು ಅವತಾರವನ್ನು ಕೊಟ್ಬಿಟ್ರು. ಹೇಳಣ್ಣ. ನೋಡಿ, ಅಣ್ಣ ತಮ್ಮಂದಿರ ಬಾಂಧವ್ಯ ಹಾಗಿತ್ತು. ಹೇಗಿತ್ತು? ಅಣ್ಣ ದುಃಖ ಪಟ್ಟರೆ ತಮ್ಮ ತಡ್ಕೋತಿರ್ಲಿಲ್ಲ. ಅದಕ್ಕೆ ಹೇಳ್ತಾರೆ, ಮಾತು ಕೇಳದ ಮಗನು ಮನೆಯೊಳಗವನೇಕೆ, ಘಾತುಕತನ ಪಡುವ ಸೋದರು ಏಕೆ, ಮಾತಿಗೆ ಪ್ರತಿ ಹೇಳುವ ಹೆಂಡಿತ ತಾನೇಕೆ, ಅಕ್ಕರೆ ಇಲ್ಲದೊಳಗೆ ಮಕ್ಕಳು ತಾನೇಕೆ, ಚೊಕ್ಕಟವಿಲ್ಲದೊಳ ಸಂಸಾರವೇಕೆ, ಸಕ್ಕರೆ ಇಲ್ಲದ ಹಾಲು ತಾನೇಕೆ, ಮುಕ್ಕಣ್ಣನನ್ನ ಆ ಶಿವನನ್ನ ನೆನೆಯದ ನಾಲಿಗೆ ಏಕೆ ಎಂದು ದೊಡ್ಡವರು. ಮಾತು ಕೇಳಿದಿರೋ ಮಕ್ಕಳು ಮನೇಲಿ ಎಷ್ಟು ಜನ ಇರ್ತಾನೆ ಏನು? ಏಯ್, ನನಗೂ 5 ಜನ ಅವ್ರ ಕಣೋ ಗಂಡು ಮಕ್ಕಳು. ಹೇಳಿದ ಮಾತು ಕೇಳಂಗಿಲ್ಲ, ಹೇಳಿದ ಕೆಲಸ ಮಾಡಂಗಿಲ್ಲ.
ಅಂತಹ ಮಕ್ಕಳು ಎಷ್ಟಿದ್ದರೆ ಏನು ಪ್ರಯೋಜನ? ಮಾತು ಕೇಳಿದ ಮಗನು ಮನೆಯೊಳಗವನೇಕೆ, ಘಾತುಕತನ ಪಡುವ ಸೋದರರು ಏಕೆ? ನಮ್ಮಣ್ಣ ಸತ್ತೋದ್ರೆ ಅವನ ಆಸ್ತಿನ ನನ್ನ ಹೆಸರಿಗೆ ಎಂಥದ್ದು ಈ ಕತೆ ಬಿಟ್ಟವರಲ್ಲ, ಅದು ಕಿತ್ತಾಕಂಗೆ ಇಲ್ವಂತೆ, ಈ ಕತೆ ಮಾಡಿಸ್ಕೊಬಿಡೋಣ ಅಂತ ಸಾಯದ್ನೇ ಕಾಯ್ತಾನ ಅವನು. ಮಾತಿಗೆ ಪ್ರತಿ ಹೇಳುವ ಹೆಂಡತಿ ತಾನೇಕೆ? ಗಂಡನ ಮಾತಿಗೆ ನಿರಿಕೊಂಡು ಮಾತಾಡೋ ಹೆಂಡ್ರ ಅವಳು ತಾನೇ ಯಾಕೆ? ದಸಪುತ್ರ ಎನ್ನುವ ಜೇತು ಅಂದ್ರು. 10 ಮಕ್ಳು ತಿರು ಕುತ್ಕೆಡ್ದು ಹಾಕ್ಬಿಟ್ಟು ನುಗ್ಗೋದಂತೆ ಶಾಸ್ತ್ರ ಹೇಳ್ಬಿಡ್ತು. ನೂಕಿದ್ರು ಬಿಡ್ತಾರ? ಕೋರ್ಟ್ಗೋಗಿ ದಾವ ಹಾಕ್ತಾರೆ, ಜಡ್ಜ್ ಮುಂದೆ ಕೈ ಮುಕ್ಕೊಂಡು ನಿಂತ್ಕೋತಾರೆ, ಸ್ವಾಮಿ ಈ ಮುರುವ ಕಟ್ಕೊಂಡು ನನಗೆ ಏನು ಆಲೆ ನೀನು 30 ವರ್ಷಕ್ಕೆ ಗೊತ್ತು, ಅಲ್ಲಿಂದ ನನಗೆ ಮುಗ ಅವರೆಕಾಳು ಹಾಕ್ಲಿಲ್ಲ, ಇಲ್ಲ ಮೋಸೆ ರಾಗಿ ರಾಗಿ ತಂದು ಬೆಳೆದು ಹಾಕ್ಲಿಲ್ಲ, ನನಗೆ ಮೇಂಟೆನೆನ್ಸ್ ಕೊಡಿಸ್ಬಿಡಿ ಅಂತ ನಿಂತ್ಕೋತಾರೆ. ಹ್ಞೂ ಬಿಡ್ತಾರ? ಚೊಕ್ಕಟವಿಲ್ಲದವಳ ಸಂಸಾರವೇಕೆ? ಬೆಳಿಗ್ಗೆ ಎದ್ದ ತಕ್ಷಣ ಹೆಣ್ಣುಮಕ್ಕಳು ಕೈಕಾಲು ಮುಖ ತೊಳ್ಕೊಂಡು ಆ ಅಡುಗೆ ಕೋಣೆಯನ್ನು ಮನೆಯನ್ನು ಚೆನ್ನಾಗಿ ಸಾರಿಸಿ, ಬಾಗಿಲು ಸಾರಿಸಿ, ರಂಗವಲ್ಲಿ ಬಿಟ್ಟು ಒಂದು ಗಂಧದ ಕಡ್ಡಿ ಹಚ್ಚಿಬಿಟ್ರೆ ಮನೆಗೆ ಯಾರು ಬಂದರೆ ಘಮ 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 ಅನ್ಬೇಕು. ಈಗ ಹಂಗಲ್ಲ, ಆಚೆಗೆ ನೀರು ಹೆಚ್ಚೋದು ಹೆಂಗೆ ಅಂತ ಅಲ್ಲೇ ಬಚ್ಚಲು, ಅಲ್ಲೇ ದುರ್ವಾಸನೆ ಬಂದು ಕುಂತಿರ್ತದೆ. ಈ ನಮ್ಮ ಅಜ್ಜಮ್ಮನಂತವ್ರು ಏನಾರ ತಾಯಿ ಜಯ ಒಳಗಿದ್ದೀಯನೇ ಅಂತ ಒಳಗೆ ಬಂದ್ರೆ ಸಾಕು, ಅಮ್ಮೋ ನಮ್ಗೆ ಕೊಳಗೆ ಬರಬೇಡ ಅಂತಾಳೆ. ಯಾಕೆ ಈ ಕೊಳ್ತನ ನೋಡ್ಕೆ ಯಾಕೆ ಸುಗಿತಾಳೆ ಅಂತ. ಯಾಕವ ಏ ನಮ್ದೇವ್ರಿಗೂ ನಿಮ್ದೇವ್ರಿಗೂ ಆಗಲ್ಲ, ನಾವು ಚಿಕ್ಕಣ್ಣ ಸ್ವಾಮಿ ಹೋಗ್ಲು ನಿಮ್ಮ ಮದ್ದೂರಮ್ಮನ ಹೋಗ್ಲಂತೆ. ಹಾ ಹಾ ಯವ್ವ ನನ್ ಕೆಟ್ಟೆ, ಎಷ್ಟು ಬೇರೆ ದೇವ್ರ ಮೇಲೆ ತಂದು ದೊಡ್ಡ ಬಿಡ್ತಾರೆ ಇವರು. ಚಿಕ್ಕಣ್ಣ ಸ್ವಾಮಿಗೂ ಮದ್ದೂರಮ್ಮಗೂ ಆಗಲ್ಲ ಅಂತ, ದೇವ್ರ ದೇವ್ರಿಗೆ ಆಗದೆ ನಮಗೂ ಆಗಲ್ಲ, ಕೋಣೆ ಬರ್ಬೇಡ. ಚೊಕ್ಕಟವಿಲ್ಲದವಳ ಸಂಸಾರವೇಕೆ, ಅಕ್ಕರೆ ಇಲ್ಲದವಳಿಗೆ ಮಕ್ಕಳು ತಾನೇಕೆ? ಪ್ರೀತಿಯಿಂದ ಆ ಮಕ್ಕಳನ್ನ ಸ್ವಚ್ಛ ಮಾಡಿ ನಾಲ್ಕು ಅಕ್ಷರ ಕಳಿಸೋದಕ್ಕೆ ಗುರುಗಳ ಬಳಿ ಕಳಿಸಿ ಆ ಮಕ್ಕಳನ್ನ ಸಾಕದೇ ಇದ್ದ ಮೇಲೆ ಮಕ್ಕಳಿದ್ರೆ ಏನು ಪ್ರಯೋಜನ? ಎಷ್ಟೋ ತಾಯಿ ನನಗೊಂದು ಎಂಟು ಕಡೆ ಬನ್ನಿ ಅಂತಾರೆ ಅಲ್ವಾ? ಒಂದು ಕೈ ಕಾಸಣ್ಣನ, ಒಂದು ಹೊಟ್ಟೆ ತಗೋಣ, ಒಂದು ಕೊಯ್ ಅಂತವೆ, ಒಂದು ಪೀ ಅಂತವೆ. ಅಂಗಡಿದಾಗ ಕೂತಿದ್ರು ಸುಮ್ಮನಿರಲ್ಲ ಅವ. ಬಾ ಏ ಕರ್ಕೊಳ್ಳೆ ಯಪ್ಪ, ನಿನ್ನ ಮಗನೇ ಕಣ್ ಕರ್ಕೊಳ್ಳೋ, ನನ್ನ ಮಗ ಏನೆಲ್ಲ ಕರ್ಕೊಳ್ತೀವಿ. ಈಗೆಲ್ಲ ಹಂಗೆ ಮಾಡ್ಕೊಳ್ಳಲ್ಲ, ಈಗೆಲ್ಲ ಒಂದ್ ಬೇಕು ಎರಡು ಸಾಕು ಅಂತ ಕಟ್ ಮಾಡಿಸ್ಬಿಟ್ರು. ಅಕ್ಕರೆ ಇಲ್ಲದವಳಿಗೆ ಮಕ್ಕಳು ತಾನೇಕೆ, ಸಕ್ಕರೆ ಇಲ್ಲದ ಹಾಲು ತಾನೇಕೆ? ಆ ಮುಕ್ಕಣ್ಣನನ್ನ ಆ ವೈಕುಂಠ ಯಾವ ಕೈಲಾಸವಾಸನಾದ ಆ ಬೆಳ್ಳಿ ಬೆಟ್ಟದೊಡೆಯನನ್ನ ನೆನೆದ ನಾಲಿಗೆ ಹೇಗೆ ಅಂತ ಹೇಳ್ತಾರೆ. ಇಲ್ಲಿ ಯಾವ ಅಣ್ಣ ತಮ್ಮಂದಿರೋ ಅಂದ್ರೆ ಭೀಮಸೇನ ನೋಡ್ದ, ಯಾಕಣ್ಣ ನಿನ್ನ ಕಣ್ಣಲ್ಲಿ ಕಣ್ಣೀರು ಬಂತು ಹೇಳು. ತಲೆ ಬಗ್ಗಿಸ್ಬಿಟ್ಟ ಧರ್ಮರಾಯ. ಯಾಕೇಳಿ ಇಂಥ ವೀರಾದಿ ವೀರ ತಮ್ಮಂದಿರನ್ನ ಇಡೀ ಬ್ರಹ್ಮಾಂಡವೇ ಕಂಡರೆ ನಡಗುವಂತಹ ನನ್ನ ಅನುಜನನ್ನ ಜೀವನದಲ್ಲಿ ಸೋತು ಬಿಟ್ನಲ್ಲ.
ಕಣ್ಣಲ್ಲಿ ಕಣ್ಣೀರು ಬಂದ್ಬಿಡ್ತು ಧರ್ಮರಾಯನಿಗೆ. ತಲೆ ಬಗ್ಗಿ ಹೇಳ್ತಾ ನಿಂತವನೇ, ಏಕೋ ಅಣ್ಣ ಹೇಳೋ. ಮೋಸ ಹೋದೆನು ತಮ್ಮ, ನಾನು ಮೋಸ ಹೋಗ್ಬಿಟ್ಟೆ ಭೀಮಸೇನ. ಯಾಕಣ್ಣ? ಹಾಳು ಶಕುನಿಯ ಮಾತನ್ನು ಕೇಳಿ ಬೇಡವೆಂದರೂ ಕೇಳದೆ ಜೂಜಿಗೆ ಎಳೆತಂದು ಕುಳ್ಳರಿಸಿ ರಾಜ್ಯವನ್ನು ಕಳ್ಕೊಬಿಟ್ಟೆ ಭೀಮಾ, ರಾಜ್ಯವನ್ನು ಕಳೆದು ಬಿಟ್ಟೆ. ರಾಜ್ಯ ಹೋದರೂ ಚಿಂತೆ ಇಲ್ಲ, ಸಕಲ ಸಾಮ್ರಾಜ್ಯ ವಜ್ರ ವೈಡೂರ್ಯವನ್ನೆಲ್ಲ ಕಳೆದು ಬಿಟ್ಟೆ. ಆದರೂ ನನಗೆ ಯೋಚನೆ ಇಲ್ಲಪ್ಪ. ಅಗ್ನಿ ಸಾಕ್ಷಿಯಾಗಿ ತಾಲಿ ಕಟ್ಟಿದ ದ್ರೌಪದಿಯನ್ನ, ನನ್ನ ಬೆನ್ನ ಹಿಂದೆ ಬಿದ್ದ ಸಹೋದರರಾದ ನಿಮ್ಮನ್ನ ಸೋತೆ ಅಂದ. ಈ ಭೀಮಸೇನನ ಕೈಲಿದ್ದ ಗದೆ ಎಷ್ಟು ತೂಕ ಇತ್ತು ಗೊತ್ತಾ? 20 ಮಣ ತೂಕ ಇತ್ತಂತೆ. ಯಾರು ಈ ನಾಟಕದವ್ರು ತತ್ತಾರಲ್ಲ ಆ ಗದೆಯಲ್ಲ, ಅವನು ನಿಜವಾಗಿ ತನ್ನ ಹೆಗಲ ಮೇಲೆ ಹೊತ್ಕೊಂಡು ಬರ್ತಾ ಇದ್ದ ಗದೆ. ಆ 20 ಮಣ ತೂಕದ ಗದೆಯನ್ನ ಗಿರ್ರನೆ ತಿರುಗಿ ಮೇಲೆ ಕೆಡಿಕೊಬಿಟ್ಟ. ಬಡ ಬಡ ಬಿಡುವನೆ ದುರುಳ ದುರ್ಯೋಧನನ ಪಡಸೀದು ಈ ಧರಣಿಗಾಹುತಿ ಕೊಡದಿದ್ದೊಡೆ ಕುಂತಿ ಪುತ್ರ ಭೀಮಾ. ಆ ಉತ್ತಡಗಿಸಿದ ಬಿಡಲಾರ ಕೆಟ್ಟ ಕೌರವರ ಗುಳ್ಳೆನ ಕುಟ್ಟಿ ಪುಡಿ ಪುಡಿ ಮಾಡ್ತಿದ್ರೆ ನಾನು ಕುಂತಿಗೆ ಮಗನೇ ಅಲ್ಲ, ಬಿಡುವಣ ದಾರಿಯ ಅಂದ. ಬೇಡ ಭೀಮ, ಬೇಡ. ಕೊಟ್ಟ ರಾಜ್ಯವನ್ನು ಕಿತ್ತುಕೊಳ್ಳುವುದಕ್ಕೆ ತಮ್ಮಂದನ್ನು ಎತ್ತುಕೊಟ್ಟು ಕಳಿಸ್ತಾ ಅಂತ ಕೆಟ್ಟಪವಾದ ಬಂದ್ಬಿಡುತ್ತೆ. ಬೇಡ, ಹೋಗ್ಬೇಡ ಕೌರವನ ಮೇಲೆ ಯುದ್ಧಕ್ಕೆ. ಇಲ್ಲ ಅಣ್ಣ, ಸೋಲಬೇಕಾದ್ರೆ ನೀನೊಬ್ಬನ ಭಾಗ ರಾಜ್ಯವನ್ನು ಸೋಲ್ಬೇಕಾಯಿತು. ಗೆಲ್ಲಲು ಅವನ್ಯಾರು, ಸೋಲಲು ನೀನು ಯಾರು, ಬೇಡ ಅಂದರೆ ಧರ್ಮರಾಯ ನೋಡು, ನನ್ನ ಮಾತು ಮಿತಿ ಮೀರಿ ಹೋಗ್ತಾ ಇದ್ದಾನೆ ಅಂದ್ರೆ ಇನ್ನು ಪ್ರಪಂಚ ಉಳಿಯೋದಿಲ್ಲ. ಈ ನಾಡಿನಲ್ಲಿ ಧರ್ಮವನ್ನು ಉಳಿಸ್ತಕ್ಕಂಥವ್ರು ಯಾರೂ ಇಲ್ವೇ? ಆ ದೂರದಲ್ಲಿ ನಿಂತಿದ್ಲಂತೆ ದ್ರುಪದ ನಂದಿನಿ ಆ ದ್ರೌಪದಿ. ಹೇ ದ್ರುಪದ ನಂದಿನಿ, ನೀನಾದ್ರೂ ನಿನ್ನ ಪತಿಗೆ ಶಾಂತಿಯನ್ನು ಹೇಳಬಾರ್ದೇನೆ? ಸ್ವಾಮಿ, ನಿಮ್ಮ ಮಾತನ್ನ ಕೇಳದಿರುವ ಆ ರುಕೋದರ ನನ್ನ ಮಾತು ಕೇಳ್ತಾರ? ದೇವಿ, ಎಷ್ಟೇ ಆಗಲಿ ಗಂಡಸ್ಗೆ ಹೆಂಗಸ್ರ ಮಾತು ಅಂದ್ರೆ ಬಹಳ ರುಚಿ. ಎಂತ ಮೀರಿದ ಗಂಡಸಾದ್ರೂ ಕೋಳಿ ಬಸವತಾನೆ ಅಲ್ಲಾಡ್ಸಂಗ ಅಲ್ಲಾಡ್ಸ್ಬಿಡ್ತಾನೆ. ಯಾರ ಮಾತಿಗೆ? ಹೋಗು. ಓಡೋಡಿ ಬಂದಳಂತೆ ಆ ದ್ರೌಪದಿ. ರೋಷಾವೇಶದಿಂದ ಹೋಗುತ್ತಿರುವ ಭೀಮಸೇನನಿಗೆ ಅಡ್ಡಲಾಗಿ ನಿಂತುಕೊಂಡು ಹೇಳ್ತಾ ಇದ್ದಾಳೆ, ಬೇಡ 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 ನಾಥ, ಬೇಡಿಕೊಳ್ಳುವೆನೋ ನಿನ್ನ, ಬೇಡ ಬೇಡ ಮಾಡಬೇಡ ನೀನು ಮರಣ ಖಂಡಿತ ಧರ್ಮಜಗೆ ಮಾಡ. ನಾಥ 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 ಪ್ರಾಣೇಶ್ವರ ಸ್ವಾಮಿ, ಅತ್ತ ನೋಡೋ ಅಣ್ಣನನ್ನ ಮತ್ತೆ ದುಃಖಿಸುವ ಸ್ವಾಮಿ, ಅತ್ತ ನೋಡೋ ಇಂಥ ಹಠವ ಮಾಡಬೇಡ, ಮರಣ ಖಂಡಿತ ಧರ್ಮಜಗೆ ಇಂಥ. ನಾಥ ನಾಥ ನಾಥ. ಬೇಡಿ ಸ್ವಾಮಿ, ನೀವು ಆ ಕೌರವರ ಮೇಲೆ ಯುದ್ಧಕ್ಕೆ ಹೋದದ್ದೇ ನಿಜವಾದರೆ ಖಂಡಿತವಾಗ್ಲೂ ಧರ್ಮರಾಯರು ಬದುಕಿರೋದಿಲ್ಲ, ಪ್ರಾಣ ಬಿಟ್ಬಿಡ್ತಾರೆ. ನನ್ನ ಮಾತು ತಪ್ಪುತ್ತಲ್ಲ ಅಂತ ಪ್ರಾಣ ಬಿಟ್ಬಿಡ್ತಾರೆ. ಜ್ಯೇಷ್ಠ ಪಿತೃ ಸಮಾನ ಜ್ಯೇಷ್ಠ ಪಿತೃ ಸಮಾನ. ಒಬ್ಬ ತಂದೆಗೆ 4 ಜನ ಮಕ್ಕಳಿರ್ಲಿ, 5 ಜನ ಮಕ್ಕಳಿರ್ಲಿ, 10 ಜನ ಮಕ್ಕಳಿರ್ಲಿ, ಆ ಮನೆಯಲ್ಲಿ ತಂದೆಯನ್ನು ಯಾವಾಗ ಕಳ್ಕೋತಾರೋ.